ಇತ್ತೀಚೆಗಷ್ಟೇ ನಟಿ ಸಮಂತಾ ನಾಗಚೈತನ್ಯ ಮತ್ತು ಶೋಭಿತಾ ಅವರ ವಿವಾಹಕ್ಕೆ ಸಂಬಂಧಪಟ್ಟಂತೆ ಸಂದರ್ಶನವೊಂದರಲ್ಲಿ ಮಾತನಾಡಬೇಕಿದ್ರೆ, ನನಗೆ ಯಾವುದೇ ಅಸೂಯೆ ಇಲ್ಲ, ಅಸೂಯೆಗೆ ನನ್ನ ಜೀವನದಲ್ಲಿ ಜಾಗ ಇಲ್ಲ ಅಂತ ಹೇಳಿದ್ರು. ಇದೀಗ ಇದೇ ಮೊದಲ ಬಾರಿಗೆ ನಾಗಚೈತನ್ಯ ಅವರು ತೆಲುಗು ಪಾಡ್ಕಾಸ್ಟ್ನಲ್ಲಿ ತಮ್ಮ ಡಿವೋರ್ಸ್ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದು ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಎಲ್ಲಿಯೂ ಕೂಡ ಸಮಂತಾ ಅವರ ಹೆಸರನ್ನ ಹೇಳದೆ ನಟ ನಾಗಚೈತನ್ಯ ಕೆಲವೊಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ನನ್ನ ಜೀವನದಲ್ಲಿ ಏನಾಗಿದೆ ಅದು ಬೇರೆಯವರ ಜೀವನದಲ್ಲೂ ಕೂಡ ನಡೆದಿರುತ್ತೆ, ಕೇವಲ ನನ್ನೊಬ್ಬನಿಗೆ ಆಗಿರೋದಿಲ್ಲ. ಆದರೆ ಯಾಕೆ ನನ್ನನ್ನು ಕ್ರಿಮಿನಲ್ ರೀತಿ ನೋಡ್ತಿದ್ದಾರೋ ಗೊತ್ತಿಲ್ಲ. ಸಂಬಂಧ ಕಡಿದುಕೊಳ್ಬೇಕು ಅಂದರೆ ಸಾವಿರ ಸಲ ಯೋಚನೆ ಮಾಡಬೇಕು. ಅದೇ ರೀತಿಯಾಗಿ ನಾನು ಕೂಡ ಸಾವಿರ ಸಲ ಯೋಚಿಸಿದ್ದೀನಿ ಎಂದಿದ್ದಾರೆ. ಹಾಗೆಯೇ ಒಡೆದು ಹೋದ ಕುಟುಂಬದಿಂದ ನಾನು ಕೂಡ ಬಂದಿರೋದ್ರಿಂದ ಆ ನೋವು ಏನು ಅಂತ ನನಗೆ ಗೊತ್ತಿದೆ. ಅವರು ಅಂದರೆ ಸಮಂತಾ ಒಂದು ದಾರಿಯಲ್ಲಿ ಸಾಗ್ತಿದ್ದಾರೆ, ನಾನು ಒಂದು ಹಾದಿಯಲ್ಲಿ ಹೋಗ್ತಿದ್ದೇವೆ. ಇಬ್ಬರು ಸಪರೇಟ್ ಆದಮೇಲೆ ನಮ್ಮದೇ ಆದ ಜೀವನವನ್ನ ನಡೆಸ್ತಿದ್ದೇವೆ. ಪರಸ್ಪರ ನಾವಿಬ್ಬರೂ ಕೂಡ ಗೌರವಿಸ್ತೇವೆ ಎಂದಿದ್ದಾರೆ. ಆದರೆ ನಮ್ಮಿಬ್ಬರ ನಡುವೆ ನಡೆದಿದ್ದು ಹೆಡ್ಲೈನ್ ಥರ ಆಗಿ, ಅದೊಂದು ಟಾಪಿಕ್ ಥರ ಆಗಿ, ಗಾಸಿಪ್ ಆಗಿ ಈಗ ಅದು ಮನರಂಜನೆಯ ವಿಷಯ ಆಗೋಗಿದೆ. ಆದರೆ ಇದಕ್ಕೆ ಫುಲ್ ಸ್ಟಾಪ್ ಅನ್ನೋದೇ ಇಲ್ವಾ ಅಂತ ಹೇಳಿ ಪ್ರಶ್ನಿಸಿದ್ದಾರೆ ನಾಗಚೈತನ್ಯ. ನಾವಿಬ್ಬರು ಕೂಡ ವೈಯಕ್ತಿಕ ಕಾರಣಗಳಿಂದ ಸಪರೇಟ್ ಆದ್ವಿ, ನಂತರ ಬೇರೆ ಬೇರೆ ಜೀವನವನ್ನ ಮಾಡ್ತಾ ಖುಷಿಯಾಗಿದ್ದೇವೆ. ಶೋಭಿತಾ ಧೂಳಿಪಾಲ್ ಅವರನ್ನ ಲವ್ ಮಾಡಿ ನಾನು ಮದುವೆಯಾಗಿದ್ದೇನೆ. ಇನ್ನು ಶೋಭಿತಾ ಮತ್ತು ತಮ್ಮ ಭೇಟಿಯ ಬಗ್ಗೆ ಮಾತನಾಡಿದ ನಾಗಚೈತನ್ಯ, ಸೋಷಿಯಲ್ ಮೀಡಿಯಾ ಇನ್ಸ್ಟಾದಲ್ಲಿ ಕ್ಯಾಶುವಲ್ ಆಗಿ ಮೀಟ್ ಆದ್ವಿ, ನಂತರ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಯಿತು, ಅಲ್ಲಿಂದ ಇಬ್ಬರದ್ದು ಸಂಬಂಧ ಬೆಳೀತು, ಅದಕ್ಕೆ ಮದುವೆಯ ಮುದ್ರೆಯನ್ನು ಕೂಡ ಒತ್ತಿದ್ವಿ. ಆದರೆ ಇದಕ್ಕೂ ಮುಂಚೆ ನನಗೆ ಶೋಭಿತಾ ಜೊತೆ ಯಾವುದೇ ಸಂಬಂಧ ಇರಲಿಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಬಗ್ಗೆ ಮಾತನಾಡುವಾಗ ತುಂಬ ನೋವಾಗುತ್ತೆ, ಆ ಥರ ಮಾತನಾಡೋದು ಒಳ್ಳೆಯದಲ್ಲ ಎಂದಿದ್ದಾರೆ ನಾಗಚೈತನ್ಯ. ಇನ್ನು ಶೋಭಿತಾ ಅವರಿಗೆ thanks ಹೇಳಿರುವಂತಹ ನಾಗಚೈತನ್ಯ, ನನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ತುಂಬಾನೇ ಮೆಚ್ಯೂರ್ಡ್ ಆಗಿ ಎಲ್ಲವನ್ನ ನಿಭಾಯಿಸ್ತಿದ್ದಾರೆ. ಶೋಭಿತಾನೇ ನನಗೆ ನಿಜವಾದ ಹೀರೋ ಅಂತ
ಹೇಳಿದ್ದಾರೆ ನಾಗಚೈತನ್ಯ.